ನಡೆದಂಥ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅತಿ ಹೆಚ್ಚು ಮತಗಳನ್ನು ತೆಗೆದುಕೊಂಡಿರ್ತಕ್ಕಂಥ ನಮ್ಮ ಅಭ್ಯರ್ಥಿಗಳು ಕೂಡ ಇದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಹನುಮಂತು ಇದ್ದಾರೆ. ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾದಂಥ ಶಿವಮಲ್ಲಪ್ಪನವರು ಇದ್ದಾರೆ. ನಮ್ಮ ಹಲಗೂರು ಭಾಗದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥ, ಹೆಚ್ಚು ಮತಗಳನ್ನು ಪಡ್ಕೊಂಡಿರ್ತಕ್ಕಂಥ ಶಿವಣ್ಣ ಇದ್ದಾರೆ. ನಮ್ಮ ಜವರೇಗೌಡರು ಇದ್ದಾರೆ, ಕಸಬಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ. ಜೊತೆಗೆ ನಮ್ಮ ಮಳವಳ್ಳಿ ಪಟ್ಟಣದ ಅಲ್ಲಿ ಸ್ಪರ್ಧೆ ಮಾಡಿದ್ದಂಥ ನಂದಿನಿ ಆನಂದ್ ಅವರಿದ್ದಾರೆ. ಹಲಗೂರು ಮೂರನೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಅತಿ ಹೆಚ್ಚು ಮತಗಳನ್ನು ತಗೊಂಡಿರ್ತಕ್ಕಂಥ ರೇವಣ್ಣವರಿದ್ದಾರೆ. ನಮ್ಮ ತಂಡಕ್ಕೆ ಹೆಚ್ಚು ಮತಗಳನ್ನು ಗಳಿಸಿರ್ತಕ್ಕಂಥ ಜವರೇಗೌಡರು ಬಹಳ ಮತಗಳನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ ಸ್ಪರ್ಧೆ ಮಾಡಿದ್ದಂಥ ಬಿಜಿಪುರದಿಂದ ನಮ್ಮ ಶಿವಣ್ಣ ಇದ್ದಾರೆ. ಮೊದಲನೇದಾಗಿ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಕಳೆದ ಐದು ವರ್ಷದಿಂದ ಆಡಳಿತ ನಡೆಸ್ತಾ ಇದ್ದಂಥ ಜೆ ಡಿ ಎಸ್ ಬೆಂಬಲಿತ ಮಂಡಳಿ ಬೋರ್ಡ್, ಶಿವಮಲ್ಲಪ್ಪ ಅವರು ಐದು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಬಹಳ ಯಶಸ್ವಿ ಆಡಳಿತವನ್ನು ನಡೆಸಿಕೊಂಡು ಬಂದು ಸುಮಾರು ಒಂದು ಕೋಟಿಗೂ ಅಧಿಕವಾದಂಥ ಲಾಭವನ್ನು ಗಳಿಸಿ ರೈತರ ಸಂಸ್ಥೆಯನ್ನ ಲಾಭದಾಯಕವಾಗಿ ನಡೆಸಿರ್ತಕ್ಕಂಥ ಒಂದು ಐತಿಹಾಸಿಕವಾದಂಥ ಒಂದು ಸಂದರ್ಭ ಮಳವಳ್ಳಿ ತಾಲೂಕಲ್ಲಿ ಅಂತನ್ನುವುದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ರೈತರ ಸಂಸ್ಥೆಗಳು ಎಲ್ಲವೂ ಕೂಡ ಲಾಸಲ್ಲೇ ನಡೀತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಲಾಭದಾಯಕವಾಗಿದ್ದಂಥ ಆ ಮಾಡಿರ್ತಕ್ಕಂಥ ಕೀರ್ತಿ ಹಿಂದಿನ ನಮ್ಮ ಮಂಡಳಿಗೆ ಸಲ್ತಕ್ಕಂಥದ್ದು ಅನ್ನೋದನ್ನ ನಾನು ಇವತ್ತು ಭಾಳ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ಅದರಲ್ಲೂ ನಮ್ಮ ಜೆ ಡಿ ಎಸ್ ಪಕ್ಷದ ಬೆಂಬಲಿತವಾಗಿ ನಮ್ಮ ಪಕ್ಷದ ಮುಖಂಡರುಗಳು ಸುಮಾರು ಒಂಬತ್ತು ಜನ ಈಗ ಆಲ್ರೆಡಿ ಮುಂಚೂಣಿಯಲ್ಲಿ ಇದ್ದಾರೆ. ಅಂದರೆ ಕೋರ್ಟ್ನಲ್ಲಿ ಕೆಲವು ಮತದಾನದ ಹಕ್ಕನ್ನು ನಾವು ತಂದಿದ್ವಿ. ಆ ಮತದಾನದ ಹಕ್ಕು ಎಲ್ಲವೂ ಸೇರಿ ಈಗ ಮತದಾನದ ಹಕ್ಕಿನ ಜೊತೆಗೆ ಕೋರ್ಟು ಕೂಡ ನಮಗೀಗಾಗಲೇ ಆದೇಶವನ್ನು ಮಾಡಿದೆ. ಅದರಿಂದ ನಮ್ಗೆ ಯಾವುದೇ ರೀತಿ ಅಡಚಣೆ ಇಲ್ಲ. ನಾವೀಗಾಗಲೇ ಒಂಬತ್ತು ಜನ ನಮ್ಮ ತಾಂತ್ರಿಕ ಸಣ್ಣ ಪುಟ್ಟ ವ್ಯತ್ಯಾಸಗಳ ಜೊತೆಗೆ ಇದ್ರೂ ಕೂಡ ನಾವು ಒಂಬತ್ತು ಜನ ಅಭ್ಯರ್ಥಿಗಳು ಇವತ್ತು ಮುಂಚೂಣಿಲಿದ್ದೀವಿ ಅಂತಕ್ಕಂಥದ್ದನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಆ ಪ್ರಕಾರ ನಾವು ಒಂಬತ್ತು ಜನ ನಮ್ಮ ತಂಡದಿಂದ ಜೆ ಡಿ ಎಸ್ ಬೆಂಬಲಿತವಾಗಿ ನಾವು ಮುಂಚೂಣಿಲಿದ್ದೀವಿ. ಕೋರ್ಟು ಆದೇಶ ಏನು ಮಾಡಿದೆ ಅದರ ಪ್ರಕಾರ ನಾವು ಇವತ್ತೇನು ಕೆಲವರು ಬಿಟ್ಟು ಈಗ ಹಲಗೂರು ಕೋರ್ಟ್ಗೆ ಹೋಗಿಲ್ಲ, ಶಿವಣ್ಣ ಕೋರ್ಟ್ಗೆ ಹೋಗಿಲ್ಲ, ಸದಾನಂದವ್ರ ಕೋರ್ಟ್ಗೆ ಹೋಗಿಲ್ಲ, ಇನ್ನೂ ಕೂಡ ಕಾನೂನಾತ್ಮಕವಾಗಿ ಕೋರ್ಟ್ನಲ್ಲಿ ಆದೇಶ ಆಗಿದೆ ಅಂತಕ್ಕಂಥ ನಮ್ಗೆ ಬಂದಿದೆ. ಅದು ಕಾಪಿ ಸಿಕ್ಕಿಲ್ಲ ಕೈಗೆ ನಮಗೆ. ಹಾಗಾಗಿ ಅದಾದ ನಂತರದಲ್ಲಿ ನಮ್ಮೆಲ್ಲ ಆಯ್ಕೆ ಆಗ್ತಕ್ಕಂಥ ಕೋರ್ಟ್ನ ಆದೇಶನೂ ಸೇರಿಸಿ ಆಯ್ಕೆ ಆಗ್ತಕ್ಕಂಥ ಎಲ್ಲ ನಿರ್ದೇಶಕಗಳಿಗೆ ಮುಂದಿನ ದಿನ ನಮ್ಮೆಲ್ಲ ಮತದಾರರ ಪರವಾಗಿ ಅವರಿಗೆ ಧನ್ಯವಾದನ ಅರ್ಪಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ನಾವು ಮಾಡ್ತೇವೆ. ಈಗ ನಮ್ಮ ಅಭ್ಯರ್ಥಿಗಳಿಗೆ ಹೆಚ್ಚು ಮತವನ್ನು ಕೊಟ್ಟಿರ್ತಕ್ಕಂಥ ಮತದಾರರಿಗೆ ಮೊದಲನೇದಾಗಿ ನಾನು ಮಳವಳ್ಳಿ ತಾಲೂಕಿನ ಪಿ ಎಲ್ ಡಿ ಬ್ಯಾಂಕ್ನ ಮತದಾರರಿಗೆ, ಅದರಲ್ಲಿ ವಿಶೇಷವಾಗಿ ರೈತರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ನನ್ನ ಜೆ ಡಿ ಎಸ್ ಪಕ್ಷದ ಪರವಾಗಿ ಮತ್ತು ನಾನು ಮಾಜಿ ಶಾಸಕನಾಗಿ ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಮತದಾರರಿಗೆ ಮೊದಲನೇದಾಗಿ ಅರ್ಪಿಸುತ್ತೇನೆ. ಮಂಡಳಿ ಮಂಡಳಿನಲ್ಲಿ ಹಿಂದೆನೂ ಕೂಡ ನಮ್ಮ ದೊಡ್ಡಮಾದೇಗೌಡರು ಎರಡನೇ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಲ್ಲಿ ಅನುಭವಗಳನ್ನು ಪಡ್ಕೊಂಡು ಐದು ವರ್ಷ ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾದಂಥ ಆಡಳಿತವನ್ನು ಮಾಡಿ ರೈತರಿಗೆ ಬಹಳ ಸಹಕಾರಿಯಾಗ್ತಕ್ಕಂಥ ಕೆಲಸವನ್ನು ದೊಡ್ಡಮಾದೇಗೌಡರು ಮತ್ತು ನಮ್ಮ ಶಿವಮಲ್ಲಪ್ಪನವರು ಮಾಡಿದ್ದಾರೆ. ಮತ್ತು ಜೊತೆಗೆ ನಮ್ಮ ಹೊಸದಾಗಿ ಆಯ್ಕೆ ಆಗ್ತಕ್ಕಂಥ ಹೆಚ್ಚು ಮತಗಳನ್ನು ಪಡ್ಕೊಂಡಿರ್ತಕ್ಕಂಥ ನಮ್ಮೆಲ್ಲ ಅಭ್ಯರ್ಥಿಗಳು ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ವಿಶೇಷವಾಗಿ ಒಳ್ಳೆ ಕೆಲಸ ಮಾಡಿ ಅವರ ಸಹಕಾರಕ್ಕೆ ನಿಲ್ಲಬೇಕು, ರೈತರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ನಮ್ಮ ನಿರ್ದೇಶಕರುಗಳು ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ಒಂದು ವಾರ ಆಗಿದೆ ಚುನಾವಣೆ ಮುಗಿದು, ಹತ್ತನೇ ತಾರೀಕು ಚುನಾವಣೆ ಮುಗಿದ ಹತ್ತು ದಿನ ಆಯ್ತಾ, ಇವತ್ತು ಡೇಸ್ ಕೆಲವು ಕಾರಣಾಂತರದಿಂದ ತಡವಾಗಿ ನಮ್ಮ ಮತದಾರರಿಗೆ ಒಂದು ಕೃತಜ್ಞತೆಯನ್ನು ಅರ್ಪಣೆ ಮಾಡ್ತಾ ಇದ್ವಿ. ಅದಕ್ಕೆ ಬೇರೆ ಬೇರೆ ತಾಂತ್ರಿಕ ಸಮಸ್ಯೆಗಳು ಕೂಡ ಇದ್ದಿದ್ದರಿಂದ ನಾವು ಸ್ವಲ್ಪ ಒಂದು ವಾರ ತಡವಾಗಿ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ, ಅಂದರೆ ನಿಮ್ಮ ಮುಖಾಂತರ ತಾಲೂಕಿನ ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ವ್ಯವಸಾಯೇತರ ನಮ್ಮ ಪ್ರಾಥಮಿಕ ಕೃಷಿ ಯಾವುದು ಬ್ಯಾಂಕ್ ಆ, ಮತದಾರರಿಗೆ ನಾನು ವಿಶೇಷವಾಗಿ ಆಭಾರಿಯಾಗಿದ್ದೇನೆ. ಆ, ನನ್ನ ಪಕ್ಷ ಅವರನ್ನ ಯಾವತ್ತೂ ಕೂಡ ನೆನೆಸ್ತದೆ ಆ ಮತದಾರನ ಅಂತಕ್ಕಂಥದ್ದನ್ನ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ನನ್ನ ಮತದಾರರಿಗೆ ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಈ ಆ, ಐದು ವರ್ಷಗಳ ಹಿಂದೆಯಿಂದ ಡಿ ಸಿ ಸಿ ಬ್ಯಾಂಕ್ನ ಸದಸ್ಯರಾಗಿ, ಡೈರೆಕ್ಟರ್ ಆಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರು ಕೆಲವು ರೀತಿ ನೀತಿಯಲ್ಲಿ ವ್ಯತ್ಯಾಸಗಳನ್ನು ಸಹಕಾರ ಇಲಾಖೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ನಾವು ಕಂಡಿದ್ದೇವೆ, ಕಾಣ್ತಾ ಇದ್ದೇವೆ. ಅವರು ಡೈರೆಕ್ಟರ್ ಆಗಿದ್ದಾರೆ ಡಿ ಸಿ ಸಿ ಬ್ಯಾಂಕ್ಗೆ ಒಂದು ಭಾಗ. ಇನ್ನೊಂದು ಭಾಗ, ಅವರು ಈ ತಾಲೂಕಿನಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ಅವರದೇ ಆದ ಸರ್ಕಾರ ಇದೆ ಈ ರಾಜ್ಯದಲ್ಲಿ. ಇವತ್ತು ಸಹಕಾರಿ ಇಲಾಖೆಯಲ್ಲಿ ಅವರದೇ ಮಹತ್ವವನ್ನು ಬಳಸಿ ಬೇರೆ ಬೇರೆ ಸೊಸೈಟಿಗಳಲ್ಲಿ, ಈಗ ವ್ಯವಸಾಯ ಉತ್ಪನ್ನ ಸಹಕಾರ ಸಂಘ ಇರ್ಬೋದು, ಹಳ್ಳಿಗಳಲ್ಲಿ B B S S L, B S S L ಇಂಥ ಕಡೆ, ಮತ್ತು ಮಿಲ್ಕ್ ಡೈರಿ ಇಂಥ ಚುನಾವಣೆಗಳಲ್ಲಿ ಪ್ರಭಾವವನ್ನು ಬೀರಿ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಸಹಕಾರ ಇಲಾಖೆಯಲ್ಲಿ ಇವರು ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಅಪಾಯಕಾರಿ ಬೆಳವಣಿಗೆ ಕೂಡ. ಸಹಕಾರ ಇಲಾಖೆ ಅಂದರೆ ಪಕ್ಷಾತೀತವಾಗಿರ್ತಕ್ಕಂಥ ಸಂಸ್ಥೆಗಳು. ಅದಕ್ಕಾಗಿ ನಾವೇನ್ ಮಾಡಬೇಕು, ಅವರನ್ನ ಪಕ್ಷಾತೀತವಾಗಿ ಇವತ್ತು ನಡ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಮ್ಮಂಥ ರಾಜಕಾರಣಿಗಳು ಮಾಡಬೇಕಾಗಿರ್ತಕ್ಕಂಥದ್ದು. ಅದರಲ್ಲಿ ಈ ಶಾಸಕರು ಇನ್ನೂ ಕೂಡ ಸಂಪೂರ್ಣವಾಗಿ ರಾಜಕಾರಣವನ್ನ ಪ್ರವೇಶ ಮಾಡಿದ್ದಾರೆ, ಮಾಡಿಸಿದ್ದಾರೆ ಅನ್ನೋದನ್ನ ನೇರವಾಗಿ ಅವ್ರ ಮೇಲೆ ನಾನು ಆಪಾದನೆ ಮಾಡಿ ಬಯಸ್ತಾ ಇದ್ದೇನೆ. ಸಹಕಾರಿ ಧೋರಣೆ ಇರಲಿ, ರಾಜಣ್ಣ ಮಿನಿಸ್ಟರ್ ಆಗೋರು, ಅವರು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆಗಿದ್ರು, ಚೇರ್ಮನ್ ಆಗಿದ್ರು. ನಾವು ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಮಾಡಿ. ಆದರೆ ರೀತಿ ನೀತಿಯಾಗಿ ರಾಜಕಾರಣ ಮಾಡಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೇನೆ. ಜೊತೆಗೆ ಇಲ್ಲಿಗಲ್ ಪ್ರೋಸೆಸ್ ಮೇಲೆ ಅವರು ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಅಧ್ಯಕ್ಷರಾಗಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಕೋರ್ಟ್ನಲ್ಲಿ ದಾವೆ ಹೂಡಿದ್ದಾರೆ, ಪಿ ಎಲ್ ಹಾಕಿದ್ದಾರೆ.
ಹನುಮಂತ ರೆಡ್ಡಿ ಅವರು ಪಿ ಎಲ್ ಹಾಕಿದ್ದಾರೆ, ಅದು ಕೂಡ ನಡೀತಾ ಇದೆ. ಅಲ್ಲೂ ಕೂಡ ಇಲ್ಲಿಗಲ್ ಕೆಲಸವನ್ನೇ ಇವರು ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಇದು ಒಂದು ಉದಾಹರಣೆ. ಈ ತಾಲೂಕಿನಲ್ಲೂ ಕೂಡ ಅದೇ ಮುಂದುವರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ನೇರ ಆಪಾದನೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆಗೆ ಇವತ್ತು ಮಳವಳ್ಳಿ ದೊಡ್ಡಕೆರೆ, ಅಲ್ಲಿ ಸಹಜವಾಗಿ ರೈತರು, ಅಚ್ಚುಕಟ್ಟನ್ನ ರೈತರು ನೀರಿದ್ದಾಗ ಸಹಜವಾಗಿ ಬೆಳೆ ಬೆಳ್ಕೋತಾರೆ. ದೊಡ್ಡ ಕೆರೆಯಲ್ಲಿ ನೀರಿದೆ, ಆದರೆ ನೀರು ಕೇಳಕ್ಕೆ ಹೋದ್ರೆ ರೈತರು ನೀರು ಬಿಡ್ತಾ ಇಲ್ಲ. ಎಷ್ಟೋ ಎಮ್ ಎಲ್ ಡಿ ಸ್ವಲ್ಪ ಸಣ್ಣ ಪುಟ್ಟ ನೀರು ಇವತ್ತು ವೇಸ್ಟ್ ಆಗಿ ದೊಣ್ಣೆ ಹಳ್ಳಕ್ಕೆ ಹರ್ಕೊಂಡು ಹೋಗ್ತಾ ಇದೆ. ನನಗೆ ವಾಟ್ಸಪ್ಪಲ್ಲಿ ಯಾರೋ ಇವತ್ತು ವಿಡಿಯೋ ಕಳಿಸಿದ್ದಾರೆ, ಎಲ್ಲಿ ನೀರು ವೇಸ್ಟ್ ಆಗ ವೇಸ್ಟ್ ಆಗ್ತಾ ಇರೋದು ಒಂದು ಕಡೆ, ಆದರೆ ಆ ವೇಸ್ಟ್ ಆಗೋ ನೀರನ್ನೇ ರೈತರು ಕೊಟ್ಟರೆ ಅದನ್ನು ಬಳಸ್ಕೊಂಡು ಇವತ್ತು ಏನ್ ಮಾಡ್ತಾರೆ ಅವರು? ಭತ್ತ ರಾಗಿ ಬೆಳೀತಾರೆ. ಭತ್ತ ರಾಗಿ ಬೆಳೆದ್ರೆ ಯಾರ್ದು ಅನುಕೂಲ? ಅನ್ನದಾತ, ಅನ್ನ ಕೊಡುವಂತ ರೈತ ರಾಗ ರಾಗಿ ಭತ್ತ ಬೆಳೆದ್ರೆ ಯಾರ ಅನುಕೂಲ? ಅದನ್ನ ಯೋಚನೆ ಮಾಡ್ಬೇಕು ಇವರು. ಬೇರೆ ಒಂದೇ ದೃಷ್ಟಿಯಿಂದ ನೋಡಬಾರ್ದು. ಅವರು ಬೆಳೆದು ರೈತರೇನು ಪೂರ್ತಿ ಅವರು ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳೋದಿಲ್ಲ, ನಮ್ಮ ಜನಕ್ಕೆ ಕೊಡ್ತಾರೆ. ಕೊಡದೆ ಇವತ್ತು ನೂರಾರು ಜನ ರೈತರು ಕಾಗೇಪುರ ಬಿಲ್ಡಿಂಗ್ನಲ್ಲಿಂದ ನಾನು ಫೋನ್ ಮಾಡಿ, ಈ ಥರ ನಾವು ನೂರು ಜನ ಬಂದಿದ್ದೀವಿ, ನಮ್ಗೆ ಈ ಥರ ಸಮಸ್ಯೆ ಆಗಿದೆ, ನೀರು ಬಿಡ್ತಾ ಇಲ್ಲ. ಅದಕ್ಕೇನು ಅಂದರೆ ಎಮ್ ಎಲ್ ಎ ಅವ್ರ ಡೈರೆಕ್ಷನ್ ಇದೆ, ನೀರಿರಲಿ ಕೆರೆನಲ್ಲಿ ಬಿಡಬೇಡಿ ನೀರ ಅಂತಕ್ಕಂಥ ಡೈರೆಕ್ಷನ್, ಅದಕ್ಕೆ ಬಿಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಅವರು ಯಾರು ರೈತರು ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ಬೇರೆ ರೀತಿ ಹೇಳ್ತಾರೆ. ವಿಶ್ವೇಶ್ವರಯ್ಯ ಚಾನಲ್ ರಿಪೇರಿ ನಡೀತಾ ಇದೆ, ನಮ್ಮ ಮತ್ತೆ ನೀರು ಬರಲ್ಲ ಕೆರೆಗೆ, ಇರೋ ನೀರನ್ನ ಉಳಿಸ್ಕೋಬೇಕು ನಾವು, ನಾನು ಮಾಡಿದ್ದಾಗ ಆ ಥರ ಹೇಳ್ತಾರೆ. ಅಂದ್ರೆ ಸ್ಟ್ಯಾಂಡಿಂಗ್ ಕ್ರಾಪ್ಸ್ಗಳಿಗೆ ನೀರು ಕೊಡಬೇಕು. ಸ್ಟ್ಯಾಂಡಿಂಗ್ ಕ್ರಾಪ್ಸ್ ಅಂದ್ರೆ ಯಾರು ಕೊಡ್ತೀರಿ ಮಳವಳ್ಳಿ ದೊಡ್ಡಕೆರೆಯಿಂದ? ನಾನು ಬೇರೆದೆಲ್ಲ ಹೇಳ್ತಾ ಇಲ್ಲ ನಿಮ್ಮನ್ನ. ಸ್ಟ್ಯಾಂಡಿಂಗ್ ಕ್ರಾಪ್ಸ್ಗೆ ನೀರು ಕೊಡಬೇಕು ಅಂತ ನೀವು ನೀರನ್ನ ಇಟ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ. ಮಳವಳ್ಳಿ ಕೆರೆ, ಮಾರಳ್ಳಿ ಕೆರೆ, ಯಾರು ಸ್ಟ್ಯಾಂಡಿಂಗ್ ಕ್ರಾಪ್ಸ್ನಾಗೆ ನೀರು ಕೊಡ್ಲಿಕ್ಕೆ ಮಡಿಕೊಂಡಿದ್ದೀರಾ ಅಂತ ನೀವು ಅದನ್ನು ಹೇಳಿ ರೈತರಿಗೆ ಸರಿಯಾಗಿ ಸೂಕ್ತವಾಗಿ ನೋಟಿಸ್ ಹಾಕಿ ಬೋರ್ಡ್ನಲ್ಲಿ, ಬೋರ್ಡ್ಗೆ ಆಫೀಸಲ್ಲಿ ನೀರಾವರಿ ಇಲಾಖೆಯಲ್ಲಿ ಒಂದು ಬೋರ್ಡ್ ಹಾಕಿ, ಇಂಥ ದಿನದಿಂದ ಇಂಥ ದಿನ ನಿಮಗೆ ನೀರು ಕೊಡೋಕ್ಕಾಗೋದಿಲ್ಲ ಅಂತ ಅಧಿಕೃತವಾಗಿ ಪ್ರಕಟಣೆ ಹೊರಡಿಸಿದ್ದೇನೆ. ನೀವು ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಆ ನಮಗೆ ಅನಧಿಕೃತವಾಗಿ ಹೇಳ್ತಕ್ಕಂಥದ್ದು ರೈತರಿಗೆ ಅದು ಸಮಂಜಸ ಅಲ್ಲ. ಮತ್ತೆ ರೈತರು ಅದನ್ನು ಒಪ್ಪೋದು ಇಲ್ಲ. ಮತ್ತೆ ರೈತರು ಪರವಾಗಿರ್ತಕ್ಕಂಥವ್ರು ನಾವು ಎನ್ ಡಿ ಎ ಪಾರ್ಟಿ, ನಾವು ಕೂಡ ಒಪ್ಪೋದಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾರೆ. ಕೂಡಲೇ ಕೆರೆಯಿಂದ ನೀರು ಕೊಡಿ, ಎಷ್ಟು ಕೊಡಕ್ಕೆ ಸಾಧ್ಯ, ಯಾವತ್ತು ವೇಸ್ಟೇಜ್ ಆಗುವ ಹರ್ಕೊಂಡು ಹೋಗ್ತಾ ಇದೆ ನೀರು, ಅದನ್ನಾರು ಅಡ್ಡಗಟ್ಟಿ ನಿಲ್ಲಿಸಿ ಆ ಕೆಳಗಡೆ ಅಚ್ಚುಕಟ್ಟು ರೈತರಿಗೆ ನೀರು ಕೊಡಿ. ಏನಾಗೋದಿಲ್ಲ ನೀರು ಕೊಟ್ಟರೆ. ಇನ್ನೂ ನೂರ ಇಪ್ಪತ್ತೆರಡು ಅಡಿ ಇದೆ ಕೆ ಆರ್ ಎಸ್ ಅಲ್ಲಿ, ಬೇಸಿಗೆ ಬಂದಿದೆ, ನೂರ ಇಪ್ಪತ್ತಡಿ ಅಡಿ ನೀರಿದೆ. ಮನಸ್ಸು ಮಾಡಿ ಹೆಂಗ್ ಬೇಕಾದ್ರೂ ನೀರು ತೆಗೆದು ಒಂದು ಪತ್ರಿಕಾಗೋಷ್ಠಿಯನ್ನು ನಾನು, ನಮ್ಮ ಡಿ ಸಿ ತಮ್ಮಣ್ಣವರು, ಮಾಜಿ ಮಂತ್ರಿಗಳು ಮಾಡಿದ್ರು. ಆರನೇ ಹಂತದ ಬೆಂಗಳೂರಿಗೆ ನೀರು ತಗೊಂಡೋಗ್ಲಿಕ್ಕೆ ಇವರು ಈಗಾಗಲೇ ಕಾರ್ಯಯೋಜನೆಯನ್ನು ಮಾಡ್ತಾ ಇದ್ದಾರೆ, ಪ್ಲಾನ್ ಮಾಡ್ತಾ ಇದ್ದಾರೆ. ನಾವೇನು ಬದುಕಬೇಕಾ ಮಂಡ್ಯ ಜಿಲ್ಲೆಯವರು ಬೇಡವಾ ಅನ್ನೋದನ್ನ ಸ್ವಲ್ಪ ಸರ್ಕಾರ ಆಲೋಚನೆ ಮಾಡಿ. ಈ ಡ್ಯಾಮ್ ನಿರ್ಮಾಣ ಮಾಡಿದ್ದು ಮಂಡ್ಯ ಜಿಲ್ಲೆಯ ರೈತರ ವ್ಯವಸಾಯಕ್ಕೆ ನೀರನ್ನು ಒದಗಿಸ್ಕೊಡ್ಬೇಕು ಅನ್ನೋ ಏಕ ಉದ್ದೇಶದಿಂದ ಇವತ್ತು ಈ ಡ್ಯಾಮನ್ನು, ಕೆ ಆರ್ ಎಸ್ ಡ್ಯಾಮನ್ನು ನಾಲ್ವಡಿ ಕೃಷ್ಣರಾಜ ಒಡೆಯವರು ನಿರ್ಮಾಣ ಮಾಡಿಸ್ಕೊಟ್ರು. ಆದರೆ ನೀವು ಏನ್ ಮಾಡ್ತಾ ಇದ್ದೀರಿ? ಈಗ ಐದನೇ ಹಂತ ಆಯಿತು, ನೀರು ಕೊಡಿ, ಬೆಂಗಳೂರು ನೀರು ಕೊಡಿ, ನಾವೇನು ನೀರು ಕೊಡಬೇಡಿ ಅಂತ ಹೇಳ್ತಿಲ್ಲ. ಬರೀ ಕೆ ಆರ್ ಎಸ್ ನೀರನ್ನ ನೀವು ತಗೊಂಡೋಗಿ ಕೊಡ್ತಕ್ಕಂಥ ಆಲೋಚನೆಗಳು ಮನಸ್ಸಿನಲ್ಲಿದೆಯಲ್ಲ, ನಮ್ಮ ಜಿಲ್ಲೆಯ ಜನ ಏನ್ ಮಾಡಬೇಕು ಮುಂದಿನ ದಿನಗಳಲ್ಲಿ ನೀರಿಗೆ ಹಾಹಾಕಾರ ಆದಾಗ, ರೈತರ ವ್ಯವಸಾಯಕ್ಕೆ ನೀರು ಇಲ್ಲದೆ ಇದ್ದಾಗ ಏನ್ ಮಾಡಬೇಕು ನಾವು ಅನ್ನೋದನ್ನ ಸರ್ಕಾರ ಆಲೋಚನೆ ಮಾಡಬೇಕು. ಈ ಆರನೇ ಹಂತದ ನೀರನ್ನ ನೀವು ಎತ್ತಿನ ಹೊಳೆಯಿಂದ ಕೊಡಿ, ನೇತ್ರಾವತಿಯಿಂದ ಕೊಡಿ. ಎತ್ತಿನ ಹೊಳೆ ಈಗ ತರ್ತಾ ಇದ್ದೀರಲ್ಲ ಎಷ್ಟೋ ಸಾವಿರ ಕೋಟಿನಲ್ಲಿ, ಎಷ್ಟು ಹತ್ತು ಸಾವಿರ ಕೋಟಿಯಾ? ಈಗ ಮೂವತ್ತಾರು ಸಾವಿರ ಕೋಟಿ ತಲುಪಿದೆ. ಎತ್ತಿನ ಹೊಳೆಯಿಂದ ಬೇರೆ ಮೂಲ ಇದೆ, ಮೂಲ ತಗೊಂಡು ಕೊಡಿ ನೀರನ್ನ. ಅದು ಬಿಟ್ಟು ನೀವು ಆಮೇಲೆ ತಮಿಳುನಾಡಿಗೆ ನೀರು ಹರಿಸ್ತಾ ಇದ್ರೆ ಅಲ್ಲಿ ನೀರಾಗಿ ವೇಸ್ಟ್ ಆಗಿ ಹೋಗೋದನ್ನ ಅಲ್ಲಿ ತಡೆದಿಟ್ಕೊಳ್ಳೋಕೆ ಒಂದು ಮೇಕೆದಾಟು ಡ್ಯಾಮನ್ನ ನಿರ್ಮಾಣ ಮಾಡಿ. ಆ ನಿರ್ಮಾಣ ಮಾಡಿ ಅಲ್ಲಿ ನೀರನ್ನ ಏನ್ ವೇಸ್ಟ್ ಆಗಿ ತಮಿಳುನಾಡಿಗೆ ಹೋಗ್ತಿದೆ ಆ ನೀರನ್ನ ಮೇಕೆದಾಟಲ್ಲಿ ಸ್ಟಾಪ್ ಮಾಡಿ ನಿಲ್ಲಿಸಿ ಅಣೆಕಟ್ಟೆ ಕಟ್ಟಿ ಆ ನೀರನ್ನ ಬೆಂಗಳೂರು ಕೊಡಿ ಸ್ವಾಮಿ, ನೇತ್ರಾವತಿ ಕೊಡಿ. ಇಲ್ಲಿಂದನೇ ಯಾಕೆ ಡ್ರಾ ಮಾಡ್ತೀರಾ? ಮಳವಳ್ಳಿಯಿಂದನೇ, ಕೆ ಆರ್ ಎಸ್ ಇಂದನೇ, ಇದರಿಂದನೇ ಯಾಕೆ ಡ್ರಾ ಮಾಡ್ತಾ ಇದ್ದೀರಿ? ಮಾಡಬೇಕು ಅಂತ ಅನ್ನಿಸ್ತದೆ ನಿಮಗೆ? ಮೇನ್ ಚಾನಲ್ ಇಂದನೇ ಮಾಡಿಸ್ಬೇಕು ಅಂತ ಯಾಕೆ ಅನ್ನಿಸ್ತಾ ಇದೆ ನಿಮಗೆ? ಅಂದ್ರೆ ನಾವು ಮಂಡ್ಯ ಜಿಲ್ಲೆ ಜನ ಏನು ಬೆಳಿಬಾರ್ದು, ಏನು ನೀರಾವರಿಯಿಂದ ಪುನಃ ಹಿಂದೆ ಏನು ಹಾಕ ಉಳ್ಳಿ ಬೆಳೀತಿರೋ ಹಂಗೆ ಬದುಕಬೇಕು ಅಂತಕ್ಕಂಥ ಇಂಟೆನ್ಷನ್ ಕಾಂಗ್ರೆಸ್ ಸರ್ಕಾರಕ್ಕೆ ನಿಮ್ಗೆ ಇದೆಯಾ? ಅದನ್ನಾದ್ರೂ ನೇರವಾಗಿ ಹೇಳಿ. ಮಂಡ್ಯ ಜಿಲ್ಲೆ ನಿಮ್ಮ ಮೇಲೆ, ಜಿಲ್ಲೆ ಮೇಲೆ ನಮಗೆ ಸಿಟ್ಟಿದೆ, ನೀವು ಎಲ್ಲಾ ನೀರನ್ನು ಬಳಸ್ಕೊಳ್ಳಿ ಸ್ವಾಮಿ, ಇಡೀ ಕಾವೇರಿ ನೀರನ್ನೇ ಬೆಂಗಳೂರಿಗೆ ಹರಿಸ್ಕೊಳ್ಳಿ. ಆದ್ರೆ ನಮ್ಮ ಹಕ್ಕು, ನಮಗಾಗಿ ನಾಲ್ವಡಿ ಮಹಾರಾಜರು ಕಟ್ಟಿಸಿದಂಥ ಕಟ್ಟೆ ಈ ಮಂಡ್ಯ ಜಿಲ್ಲೆಯ ಜನಕ್ಕಾಗಿ ಕಟ್ಟಿಸಿರ್ತಕ್ಕಂಥದ್ದು, ವ್ಯವಸಾಯಕ್ಕಾಗಿ ಕಟ್ಟಿಸಿರ್ತಕ್ಕಂಥದ್ದು. ವಿಶೇಷವಾಗಿ ನೀವು ಅದನ್ನು ನಮಗೆ ಕೊಟ್ಟು ನಮ್ಮ ಹಕ್ಕನ್ನ ಫಸ್ಟ್ ಭದ್ರ ಮಾಡಿ ಆಮೇಲೆ ಉಳಿದಾಗ ನೀವು ಮಾಡ್ಕೊಳ್ಳಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ ಆರನೇ ಹಂತದ ನೀರನ್ನ ಕೊಡೋ ಅಂಥದ್ದು ಏನಿದೆ ಅದನ್ನು ಇಲ್ಲಿಂದ ಕೊಡೋದನ್ನ ಕೆ ಆರ್ ಎಸ್ ಇಂದ ನಿಲ್ಲಿಸಬೇಕು. ನೀವು ಎತ್ತಿನ ಹೊಳೆಯಿಂದ ಅಲ್ಲಿಂದ ಕೊಟ್ಕೊಳ್ಳೋದಕ್ಕೆ ಪ್ಲಾನನ್ನು ನೀವು ಮಾಡ್ಕೋಬೇಕು ಅಂತೇಳಿ ಸರ್ಕಾರ.